ಸಮಯ ಬಂದಾಗ ಭದ್ರಾ ಮೇಲ್ದಂಡೆ ಯೋಜನೆ ಹೋರಾಟಕ್ಕೆ ಸಜ್ಜಾಗಿ ಅಂತ ಕರೆ ಕೊಟ್ಟ ಶಾಸಕ ಎನ್ವೈ ಗೋಪಾಲಕೃಷ್ಣ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿಯಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಶಾಸಕರು, ರಾಜ್ಯದಲ್ಲಿಯೇ ಅತ್ಯಂತ ಹಿಂದುಳಿದ ಹಾಗೂ ಅತಿ ಕಡಿಮೆ ಮಳೆ ಬೀಳುವ ಕ್ಷೇತ್ರ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಡತನ, ನಿರುದ್ಯೋಗದಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಇಂತಹ ಕ್ಷೇತ್ರಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆ ನೀರು ಬಂದರೆ ಜನರು ಕೊಂಚ ನೆಮ್ಮದಿಯಿಂದ ಜೀವನ ನಡೆಸಬಹುದು. ಅದಕ್ಕಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರೊಂದಿಗೆ ಭದ್ರಾ ಮೇಲ್ದಂಡೆಗೆ ಸಂಬಂಧಪಟ್ಟಂತೆ ಮಹತ್ವದ ಸಭೆಯನ್ನು ನಡೆಸಲಾಗಿದೆ. ಇದರಿಂದ ನಮ್ಮ ಕ್ಷೇತ್ರಕ್ಕೆ ಬಹು ನಿರೀಕ್ಷಿತ ಭದ್ರಾ ಮೇಲ್ದಂಡೆ ಯೋಜನೆ ಅನುಮೋದನೆ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಂದು ವೇಳೆ ಸಮಸ್ಯೆ ಆಗುವ ಸಂದರ್ಭ ಬಂದಾಗ ಕ್ಷೇತ್ರದಲ್ಲಿ ಪಕ್ಷ ಭೇದವನ್ನು ಮರೆತು ಎಲ್ಲ ಸಂಘಟನೆಗಳ ಹೋರಾಟಗಾರರು ಎಲ್ಲರೂ ಒಗ್ಗಟ್ಟಾಗಿ ಭದ್ರಾ ಮೇಲ್ದಂಡೆ ಯೋಜನೆಯ ಹೋರಾಟಕ್ಕೆ ಸಜ್ಜಾಗಬೇಕು ಅಂತ ಕ್ಷೇತ್ರದ ಸಾರ್ವಜನಿಕರಿಗೆ ಶಾಸಕರು ಕರೆ ನೀಡಿದ್ದಾರೆ.
ಬಾಮ್ಮ ಈ ಕಡೆ ಬನ್ನಿ. ಹಂಗೆ ಹಂಗೆ ಹಾಕೊಳ್ಳಿ, ಪರವಾಗಿಲ್ಲ.
ಹಲೋ ಹಲೋ
ಈ ಥರ
ಮಂಜು, ಒಂದು ನಿಮಿಷ ನಿಂತ್ಕೋಬೇಕು ಮಾತಾಡ್ದಂಗೆ.
ಸುಮ್ಮನೆ ನಿಂತ್ಕ.
ಹಾಂ, ಬಾಯಿ ಸೊಟ್ಟ ಬರ್ತದೆ ನೋಡು.
ಬರೀ ಬೆಂಗಳೂರಿನಲ್ಲಿ ಮಾತಾಡ್ದಂಗೆ ಇಲ್ಲಿ ಮಾತಾಡ.
ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ, ಉಸಿರಾಗಿ ಪ್ರೀತಿ, ಬದುಕಾಗಿ ಪ್ರೀತಿ, ನನಗಾಗಿ.
ಕರೆದಂಥ ಸಂದರ್ಭದಲ್ಲಿ ಚಿತ್ರದುರ್ಗಕ್ಕೆ ಮೀಸಲಾಗಿರ್ತಕ್ಕಂಥ ಕೆಲಸಗಳು ಕೆಲವು ಅಲ್ಲಿರ್ತಕ್ಕಂಥ ಹತ್ತತ್ರದಲ್ಲಿರ್ತಕ್ಕಂಥ ಭದ್ರಾ ಮತ್ತು ಪ್ರಾಜೆಕ್ಟ್ ಹತ್ತಿರವಾಗಿರ್ತಕ್ಕಂಥ MLAಗಳು ಕೂಡ ಒಕ್ಕೂರ್ಲ ಕೂಗು ಅಲ್ಲಿ ಕೂಗಿದ್ರೆ ಆದಷ್ಟು ಬೇಗನೆ ಆಗ್ಲೇಬೇಕು ಅಂತ. ವಾಣಿ ವಿಲಾಸಕ್ಕೆ ನೀರು ತರ್ತಕ್ಕಂಥ ಯೋಜನೆಗಳು ಕೂಡ ಆಗ್ತಾ ಇದೆ. ಆಮೇಲೆ ಅಡಿಷನಲ್ ಆಗಿ ಆ ಪಕ್ಕದಲ್ಲಿರ್ತಕ್ಕಂಥ ತಾಲೂಕುಗಳು ಕೂಡ 8-8 10 ಕೆರೆಗಳಿಗೆ ನೀರು ಹರಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತ. ನಮ್ಮದೆಲ್ಲ ಟೈಲೆಂಡ್ ಅಲ್ಲಿ ಬರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕೂಡ ನಾನು ಕೇಳಿದ್ದೀನಿ, ಬಾಟಲ್ ನೆಕ್ ಅಜ್ಜಾಪುರದಲ್ಲಿದೆ, ಅದನ್ನ ನೀವು ಸರಿಪಡಿಸಿದ್ರೆ ಆದಷ್ಟು ಬೇಗ ನಮ್ಮ ಕಡೆ ನೀರು ಬರ್ತಕ್ಕಂಥ ಕೆಲಸ ಏನಾಗಬೇಕು. ನಮ್ಮ ಸುಮಾರು 22 51 ಕೆರೆಗಳು ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಬರುತ್ತೆ. ಇವನ್ನ ನೀರು ತುಂಬಿಸ್ತಕ್ಕಂಥ ಕೆರೆ ಕ್ರಮ ಮಾಡಿದ್ರೆ ಮಾತ್ರ ನಮ್ಗೆ ಅನುಕೂಲ ಆಗುತ್ತೆ. ಇನ್ನು ವರ್ಷ 2 ವರ್ಷದಲ್ಲಿ ಅದನ್ನ ಪರಿಪೂರ್ಣವಾಗಿ ಮಾಡಿಕೊಡಿ ಅಂತ ಕೂಡ ನಾನು ಕೂಡ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಒತ್ತಾಯ ಮಾಡಿದ್ರು. ಅದರಂತೆ ಅವರು ಒಪ್ಕೊಂಡಿದ್ದಾರೆ. ಅವರು ಕೂಡ ಕೆಲಸ ಆಗುತ್ತೆ, ನೀರು ಕೊಡ್ತೀವಿ ಅಂದ್ರೆ ಯಾರಿಗೆ ಸಂತೋಷ ಇಲ್ಲ ರಾಜ್ಯದಲ್ಲಿ, ಅವರು ಮಾಡೋಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಮುಂದುವರಿತಕ್ಕಂಥ ಪ್ರಯತ್ನ ಕೂಡ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ವಿಳಂಬ ಆದ್ರೆ, ನೀರಿ ಕಡೆ ಬರೋದಿಲ್ಲ ಅಂತ ಏನಾದ್ರೂ ಗೊತ್ತಾದ್ರೆ ಇಡೀ ಕ್ಷೇತ್ರನೇ ನಾವು ಒಗ್ಗಟ್ಟಾಗಿ ನಿಲ್ಬೇಕಾಗುತ್ತೆ. ಅಂತ ದಿವಸ ಬಂದಂತ ಸಂದರ್ಭದಲ್ಲಿ ನಾನು ಒಂದು ಕರೆ ಕೊಡ್ತೀನಿ, ಅದಕ್ಕೆ ತಕ್ಕಂತೆ ನಾವೆಲ್ಲ ದಾರಿ ಮಾಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭಗಳು ಕೂಡ ಬರಬಾರ್ದು. ಆ ನಿಟ್ಟಿನಲ್ಲಿ ಯಾರು ಕೂಡ ಇದಕ್ಕೆ ಅವಕಾಶ ಕೊಡಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, DK ಶಿವಕುಮಾರ್ನವರು, ಅವರಿಗೆ ಕಮಿಟ್ಮೆಂಟ್ ಇರ್ತಕ್ಕಂಥ ಸರ್ಕಾರ ಇದು. ಅವರಿಗೆ ಸಮಸ್ಯೆ.